ಮ್ಯಾಲ ದೇವ್ರೇನ್ ಮಾಡ್ತಾನ ದೇವರ ಎದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ ಗುರುವೇ ದೇವರಂತ ನಡ್ಕೊಂಡವಾಗ ಶಿಕ್ಕಿ ಸಿಗತಾನ ದೇವರ ಸಿಗಲಿ ಸಿಗದೇ ಇದ್ರು ಇರಲಿ ಪರ ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ তো ই ভারতি ধরে Yeah. <laughs> I am you, थे पंझा मसगा इवरो हलवर कार्यक्रम चर संघ प्रतीनो कूड़ा हर की चालुवा दुआस ಮನುಷ್ಯನಂತೆ ಮಾದೇವ ಹೌಹೌ ನೆನಿಸಿದಾಗಿ ರಾಮ ಸರೋವರ ಒಳಗ ನಮ್ಮ ಜೊತೆಯಲ್ಲಿ ಕಲಾವಿದರು ಬಂದಾರಿಲ್ಲೀಗ ತಾವು ಶಾತ್ರಿತಿಯಿಂದ ಕೇಳಬೇಕು ಕತಿಭಾಗ ನನ್ನ ಶಿವ ಸಾಕ್ಷಾತ್ಕಾರ ಏನೇನೋ ಸೃಷ್ಟಿ ಮಾಡ್ದ ವರ್ಣನೆ ಮಾಡಿ ಹೇಳತೀನಿ ತಮಗ ಕರುಣಾಕರನೇ ಹೊತ್ತಿದ ಅಂಬಲಿ ಕುಡಿದು ದನ ಖಾಯ್ದಿ ಮಲಿನಾಥನೇ ಮೂಲ ಮುಕ್ತಿ ಜಾಧಾರ ಪುರುಷನೀನೇ ಭಕ್ತ ಬೇಡರ ಕಣ್ಣಪ್ಪನಿಗೆ ಸತ್ವ ಪರೀಕ್ಷೆ ಮಾಡಿ ಬೇಗ ಕಿತ್ತ ಕಂಡು ಮರಳಿ ಪಟ್ಟ ದಯಾವಂತನೆ ಮೌಲಾಲಿ ಮನೆಗೆ ಹೋಗಿ ಬಲಿ ಹಾಕಿ ಪಡವ ನೀನಿಗಿದಂಥ ಸೂರ್ಯ ಆಗ ಯ ಬಸಿದವನೇ ಮೌಲಾಲಿ ಸುರಂತ ನಾಮ ಬೃಕ್ಷಿಗಿ ಏಷಿದವನೇ ಮೌಲಾಲಿ ಸುರಂತ ನಾಮ ಬೃಕ್ಷಿಗಿ ಏಷಿದವನೇ ಜಾಗ ನೀಡಿ ಪೇಡಿದವರಿಗೆಲ್ಲ ಭಗವಂತ ಪೇಡಿತು ಪಠಾನ ಹೌಬಲ್ರಿ ಈ ಸ್ತ್ರೀ ಸಂಪದ ಬ್ರಹ್ಮಾಂಡ ರಚನೆ ಮಾಡ್ಯಾನ ಇನ್ನ ರಾತ್ರಿ ಬೆಳೆತನ ಇದೆಯೇ ತಮ್ಮ ನಡೀತೈತಿ ಕದನ ತಾವು ಗದ್ದಲ ಮಾಡಬಾರ್ದು ಸಂಪೂರ್ಣ ಇನ್ನು ಹೆಣ್ಣ ಮ್ಯಾಲ ತಮ್ಮ ತಯಾರಾಗಿ ಬರೋದು ಐತಿ ದಾರಿಗೆ ಹಚ್ಚಿ ಪಾಳೆ ಕೊಡುನು ಅವರಿಗ ಗುರವೇ ದೇವರಂತ ನಡೆಕೊಂಡವಾಗ ಶಿತ್ಯ ಸಿಗತಾನ ದೇವರ ಸಿಗಲಿ ಸಿಗದೆ ಇದ್ರೂ ಇರಲಿ ಪರ ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತೆ කඩිතන දෙවරවානි මාතිගේ වනවේ සක්ෂි හිරථාන ගුරවේ දෙවරන්තු සරවරල්ලි සක්්‍යතිරතාම දෙවරගිබිට්ටු ගතිල් දෙවරංගන වනෙව් ගරතරීජ ගණ්ඩයිදන දේවරරිරතා

ದೇವರಿ ಸೋಳ ಹೇಳತಾರ ಮನಿಯ ದೇವರಿಗ ಮನಿಯಾನ ದೇವರಿ நடி அந்த நுடீ இல்ல நுடிய நடினே இல்ல ஏ நடி நுடி தப்பித மல தேவன் மார்த்தானேவர எல்லாரே ஆகி சும்ம கூ நடுக்கி சித்தான ஜல்ம எஜி தேவர சரவரில் பத்தி தங்கி இருத்தான மனுஷந்தி தந்தினே தேவரா ತಂದಿಲಿಂದ ತಾಯಿ ಬಂದಲು ಕಾರ ತಾಯಿ ತಂದಿಲಿಂದ ಹುಟ್ಟಿ ಬಂದು ಸರವರೆಲ್ಲಾರ ದೊಡ್ಡದೊಳಗ ಹುಟ್ಟಿದಂಥ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಕಟ್ಟಿನೀರು ಹಾಕತಾನ ಸೃಷ್ಟಿಶ್ವ ಕವಿ ಏನ್ ಸಭಾಂಗ್ ಸಪ್ತಾಂಗ ಲಕ್ಷಣ ಅಂತ ಈ ಸಭಾ ಅಂದ್ರೆ ದೇವರ ಸಮಾನ ತಾವು ಶಾಂತಿ ರೀತಿಯಿಂದ ಕೂತು ಕೇಳಿದ್ರಿ ಅಂದ್ರ ಅದಕ್ಕೆ ಶೋಭೆ ಇರ್ತದ ಅದಕ್ಕೆ ಹೆಂಗೈತೆ ತಿಳ್ಕೊಂಗ್ ಹಿಂಗಾಗಿ ಜಠವ ನಮ್ಮ ನಡಿ ಬದಲ ಬಿದ್ದು ನುಡಿ ಕೂಸಗಳ ಸಿಡಿ ಹೌದು ಅದಕ್ಕೆ ನಮ್ಮ ಜೊತೆಯಲ್ಲಿ ಹಾಡ್ಲಾಕ್ ಯಾರು ಬಂದಾರಪ್ಪ ಅಂದ್ರೆ ಇದೇ ಬಂದ ಹೌದಲ್ರಿ ಬಂದಾರ ಅವ್ರು ಪಾಳೆ ಬಂದ ಕೂಡ ಈ ದೈವಿದಲ್ಲಿ ಅಂತ ನಾ ಹೇಳಿನಿ ಈ ದೈವಿದ ಇವ್ರಿಗೆ ಬಿಟ್ಟು ಬರಗದನಂತ ನನಗ್ ನಾ ಈ ಸಭಾಂ ಸಪ್ತಾಂಗ ಸಭಾ ಸಭಾಂದ್ರೆ ದೇವರ ಸಮಾನ ಇವರಲ್ಲಿ ಕೂಡ ದೇವರಿದ್ದಾನ ಇವರು ದೇವರ ಸಮಾನರು ಅಂತ ಹೇಳಿದೆ ಹೌದು ಹೌದು ಅದಕ್ಕೆ ಯಾಕಂದ್ರೆ ಅವರು ಹೇಳಿದಾರ ಪದ್ಯ ರೂಪದಲ್ಲಿ ಹಾಡುತ್ತೆ ಪದ್ಯ ರೂಪದಲ್ಲಿ ಹಾಡ್ತೇವೆ ಹೌದು ಇದು ತಿಳಿಯುವುದರಲ್ಲಿ ಸಂಶಯ ಬಂದೈತಿ ಕೇಳು ಕೇಳುವ ಸೃಷ್ಟೀಕರ್ತ ನೀರ ತಮ್ಮ ಸುರುವನ ಅಡವಾಗ ನಮ್ ನಮ್ಮ ಗಿಡಗಳಿಗೆ ನಾವು ನೀರ ಹಾಕಿ ಬೆಳೆಸ್ತೇವಾವಾಗ ಗುಡ್ಡ ತೊಳಗಿನ ಮರಗಳಿಗೆ ಷಷ್ಟಿ ಕರೆತ ಹಾಕ್ತಾನ ಅಲಿಕೆ ನೋಡೋ ದಿನಮಾನ ತಾಮಡಿದ್ದು ಇವ ಕರ್ಮ ಕಟಗೊಂಡು ತನ್ನ ಪದರ தந்தை ஆ சர விபோ ತುಂಬಿ ತುಳಿಕಾನ ದೇವರ ಎದ್ದೋ ಇಲ್ಲಾರದಂತೆ ಆಗಿ ಸುಮ್ಮ ಕೂತಾನ ಗುರವೇ ದೇವರಂತ ನಡೆಕೊಂಡ ಮಗ ಸಿಕ್ಕಿ ಸಿಗತಾನ ದೇವರ ಸಿಗಲಿ ಸಿಗದೆ ಇದ್ರ ಇರಲಿ ಪರ ದೇವರ ಮೇಲೆ ಭಕ್ತಿ ಇರಲಿ ಜನ್ಮ ಇರುತ್ತಾನ I'm <laughs>

ಹವ ಹವ ಸಿದ್ಧ ಘನನಿ ಹೌದ ಚಿನ್ಮಯನಿ ಹೌದು ಸಿದ್ಧೂಪಿ ಹೌದ ಚಿತ್ಕಲನಿ ಚಿತ್ತಿನಿಂದ ಚಿತ್ ಚಿದಾನಂದ ಹೌದು ಹವಾರೋ ನಿಮಾರೋ ಹೇ ಹವಾರೋ ಹೌ ಅಖಂಡೀ ಹೌದ ಗುಂಡಾನಿ ಹೌದ ಹೌದ ಪ್ರಚಂಡ ಹೌದ ಮಂಡಲ ಗಂಡ ನಾ ಗಂಡ ನಾವು ಧಂಡಿ ಹೌದೋ ಹವಾರೋ ನಾನೇ ಹೇ ಹೋ

ಧಾರಿಯೊಳ ಸಾವಳಿಗೆ ಶಿವಲಿಂಗ ಹೌದು ಶಶಿಧರ ಅನಸೀದ ಸತ್ಯ ಸಂಗ ಹೌದು ನಮ್ಮನಲ್ಲಿ ಅಡಕಾಗಿರುವ ಮೊಮ್ಮನಲ್ಲಿ ಅಡಕಾಗಿರುವ ಮಂಗಲಾಂಗ ನೀ nena nama hawa do e hawa do nena nama re hawa do e hawa do nena nama re hawa hawa hawa